ರಾಯಚೂರಿನಲ್ಲಿ ಆಯೋಜಿಸಲಾಗಿದ್ದ ಗಮಕ ಕಾವ್ಯ ವಾಚನ ವ್ಯಾಖ್ಯಾನ ಕಾರ್ಯಕ್ರಮಕ್ಕೆ ಪರಿಷತ್ ರಾಜ್ಯಾಧ್ಯಕ್ಷ ಡಾ ಎವಿ ಪ್ರಸನ್ನ ಚಾಲನೆ ನೀಡಿದರು. ಕರ್ನಾಟಕ ಗಮಕ ಕಲಾ ಪರಿಷತ್ ಹಾಗೂ ರಾಯಚೂರು ಘಟಕಗಳ ಸಂಯುಕ್ತಾಶ್ರಯದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪರಿಷತ್ ಕಾರ್ಯದರ್ಶಿ ದಕ್ಷಿಣಾಮೂರ್ತಿ, ಕ್ಲಾರಿಯೋನೆಟ್ ವಾದಕ ಡಾ ಪಂಡಿತ್ ನರಸಿಂಹಲು ವಡವಾಟಿ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಗಮಕ ಕಲಾವಿದರು ಉಪಸ್ಥಿತರಿದ್ದರು. ರಾಜ್ಯದ ಗಮಕ ಕಲಾವಿದರು ಗಮಕ ಕಾವ್ಯ ವಾಚನ ಮತ್ತು ವ್ಯಾಖ್ಯಾನ ನಡೆಸಿಕೊಟ್ಟರು.
ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಮಾನ್ಯರೇ ಹಾಗೂ ಪ್ರಮುಖ ಆಸಕ್ತರೇ.
ಅಲ್ಲಿ ಉತ್ತಮವಾದ ಕಲೆ, ಉತ್ತಮವಾದ ಸಾಹಿತಿಗಳನ್ನು,
ಬಳಿಕ ಡಾಕ್ಟರ್ ಎವಿ ಪ್ರಸನ್ನ ಸಂಘರ್ಷಗಳೇ ಶ್ರೇಷ್ಠ ಸಾಹಿತ್ಯ ನಿರ್ಮಾಣಕ್ಕೆ ಸ್ಫೂರ್ತಿ, ಪರಕೀಯರ ದಾಳಿಯ ಸಂದರ್ಭದಲ್ಲಿ ಹಿರಿಯರು ಅಲ್ಪ ಸ್ವಲ್ಪ ರಕ್ಷಿಸಿದ್ದ ತಾಳೆಗರಿ ಮೊದಲಾದವುಗಳನ್ನಾಧರಿಸಿ ಕಲೆಯನ್ನು ಉಳಿಸಿ ಬೆಳೆಸಬೇಕಿದೆ ಎಂದರು.
ಅದಾದ ನಂತರದಲ್ಲಿ ನಮ್ಮ ಸಂಸ್ಕೃತಿಯ ಮೇಲೆ ಆದಂತಹ ದಾಳಿ, ಆ ದಾಳಿಯಾಗಿ ಎಲ್ಲ ಸಂಪೂರ್ಣವಾಗಿ ನಾಶವಾದಂತಹ ಸಂಸ್ಕೃತಿಯನ್ನು ಪುನರ್ನಿರ್ಮಾಣ ಮಾಡೋದಕ್ಕೆ ಇರುವಂತಹ ಛಲ, ಈ ಎಲ್ಲ ಕಾರಣಗಳಿಂದಾಗಿ ಈ ಸಂಘರ್ಷಗಳೇ ನಮ್ಮ ಅತ್ಯಂತ ಶ್ರೇಷ್ಠ ಸಾಹಿತ್ಯವನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯವಾಗಿದ್ದು ಸಹ.
ಇದು ಕರ್ನಾಟಕ ರಾಜ್ಯ ಗಮಕ ಕಲಾ ಪರಿಷತ್ತು, ಕರ್ನಾಟಕ ರಾಜ್ಯಕ್ಕೆ ಸೇರಿದ್ದು.
ಕಾರ್ಯದರ್ಶಿ ದಕ್ಷಿಣಾಮೂರ್ತಿ ಗಮಕ ಕಲೆಯನ್ನು ಉಳಿಸಿ ಬೆಳೆಸಬೇಕಿದ್ದು ಸಮಸ್ಯೆಗಳನ್ನು ಪರಿಹರಿಸಲು ಇಚ್ಛಾಶಕ್ತಿ ಬೇಕಿದೆ ಎಂದು ಹೇಳಿದರು.
ಉತ್ತರ ಕರ್ನಾಟಕ ಅಥವಾ ದಕ್ಷಿಣ ಕರ್ನಾಟಕ ಅಂತ ಇಲ್ಲ ಆದರೆ ಈಗ ಹಾಗೆ ಆಗಿದೆ. ಉತ್ತರ ಕರ್ನಾಟಕದಲ್ಲಿ ನಾನು ನಮ್ಮ ಪ್ರತಿನಿಧಿಗಳ ಜೊತೆ ಮಾತಾಡಿದಾಗ ಅನೇಕರು ಹೇಳ್ತಾರೆ, ಇಲ್ಲಿ ಯಾರು ಸರ್ ಗಮಕ ಕೇಳ್ತಾರೆ, ಗಮಕ ಹಾಡೋರು ಯಾರು, ಕಲಾವಿದರಿಲ್ಲ, ವ್ಯವಸ್ಥೆ ಮಾಡೋದು ಹೇಗೆ, ಹೀಗೆ ಸಮಸ್ಯೆಗಳನ್ನು ಅವ್ರು ಹೇಳ್ತಾರೆ. ಅವರು ಸಮಸ್ಯೆಗಳನ್ನು ಹೇಳೋದು ವಸ್ತುಸ್ಥಿತಿ ಹೌದು, ಆದರೆ ಅದೆಲ್ಲ ನಿವಾರಣೆಗೆ ಒಳಪಡುವಂಥದ್ದೇ. ಅದನ್ನು ನಾವು ನೀವು ಎಲ್ಲ ಸೇರಿ ನಿವಾರಿಸೋಣ. ಗಮಕ ಕಲೆಯನ್ನು ಇನ್ನಿಲ್ಲದ ಹಾಗೆ ಉತ್ತರ ಕರ್ನಾಟಕ ಪ್ರದೇಶದಲ್ಲಿ ಮೆರೆಸೋಣ.